ಎಲ್ಲ ಸ್ಪರ್ಧಾರ್ಥಿಗಳಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಸಂಭವನೀಯ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಇದು VAಕ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ, ಎಲ್ಲರೂ ಸರಿಯಾಗಿ ನೋಡಿರಿ. ಮತ್ತು ಇನ್ನೂ ಈ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಮುಂದಿನ ವಿಡಿಯೋ. ಮೊದಲನೇ ಪ್ರಶ್ನೆ, ಅಶ್ವತ್ಥಾಮನ್ ಇದು ಡ್ಯಾಶರ ಒಂದು ನಾಟಕವಾಗಿದೆ. ಆಪ್ಷನ್ಸ್ ನೋಡಿ. ಆಪ್ಷನ್ 1 ಸಾಮಾಜಿಕ, ಆಪ್ಷನ್ 2 ಚಾರಿತ್ರಿಕ, ಆಪ್ಷನ್ 3 ಸುಖಾಂತ, ಆಪ್ಷನ್ 4 ದುರಂತ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 4 ದುರಂತ ಆಗಿರ್ತದ. ಇದು ಅಶ್ವತ್ಥಾಮನರ ಒಂದು ನಾಟಕ ಆಗಿರ್ತದ. The next question, ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂದು ಗದ್ಯದ ಹಿರಿಮೆಯನ್ನು ಸಾರಿದ ಕವಿ ಯಾರು? ಆಪ್ಷನ್ ಬಂದು 1 the Ra Bendre ಆಗಿರ್ತದ, ಆಪ್ಷನ್ 2 BM Shri ಆಗಿರ್ತದ, ಆಪ್ಷನ್ 3 ಮುದ್ದಣ್ಣ ಆಗಿರ್ತದ, ಆಪ್ಷನ್ 4 ಗೋವಿಂದಪ್ಪ ಆಗಿರ್ತದ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 3 ಮುದ್ದಣ್ಣ ಆಗಿರ್ತದ. ಇಲ್ಲಿದ್ದಾರೆ ನೋಡ್ರಿ ಮುದ್ದಣ್ಣ. The next question, ಮೂರನೇ ಪ್ರಶ್ನೆ, ಅವರಿಲ್ಲದೂಟ ಕಾದಂಬರಿಯನ್ನು ಬರೆದವರು ಯಾರು? ಕ್ವಶನ್ ಏನು ನೋಡ್ರಿ, ಸರಿಯಾಗಿ ನೋಡ್ರಿ. ಅವರಿಲ್ಲದೂಟ ಕಾದಂಬರಿಯನ್ನು ಬರೆದವರು ಯಾರು? ಆಪ್ಷನ್ 1 ಗಳಗನಾಥ, ಆಪ್ಷನ್ 2 R Narasimhacharya, option 3 MS Puttanna, option 4 Shantakavi. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 3 MS Puttanna ಆಗಿರ್ತದ. The next question, ನಾಲ್ಕನೇ ಪ್ರಶ್ನೆ, ಕನ್ನಡ ಸಾರಸ್ವತ ಲೋಕದ ಬೇಷ್ ಎಂದು ಕರೆಸಿಕೊಂಡ ಕವಿ ಯಾರು? ಪ್ರಶ್ನೆ ಸರಿಯಾಗಿ ನೋಡ್ರಿ. ಕನ್ನಡ ಸಾರಸ್ವತ ಲೋಕದ ಬೇಷ್ ಎಂದು ಕರೆಸಿಕೊಂಡ ಕವಿ ಯಾರಂದ್ರೆ ಆಪ್ಷನ್ 1 ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಆಗಿರ್ತದ, ಆಪ್ಷನ್ 2 ಕುವೆಂಪು, ಆಪ್ಷನ್ 3 ತಿರಂ ಶ್ರೀಕಂಠಯ್ಯ ಆಗಿರ್ತದ, ಆಪ್ಷನ್ 4 DVG Gundappa ಆಗಿರ್ತದ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 4 DVG Gundappa ಆಗಿರ್ತದ. The next question, M Gopalakrishna ಅಡಿಗರವರಿಗೆ ಕಬೀರದಾಸ್ ಸಮ್ಮಾನ ನೀಡಿದ ರಾಜ್ಯ ಯಾವುದು? ನೋಡ್ರಿ, ಆಪ್ಷನ್ ರಾಜಸ್ಥಾನ್, ಆಪ್ಷನ್ 2 ತಮಿಳುನಾಡು, ಆಪ್ಷನ್ 3 ಕೇರಳ, ಆಪ್ಷನ್ 4 ಮಧ್ಯಪ್ರದೇಶ. ಕ್ವಶನ್ ಸರಿಯಾಗಿ ನೋಡ್ರಿ. ಎಂ ಗೋಪಾಲಕೃಷ್ಣ ಅಡಿಗ ಅವರಿಗೆ ಯಾವುದಪ್ಪ ಅಂತಂದ್ರೆ ಕಬೀರ್ ಸಮ್ಮಾನ್ ಪ್ರಶಸ್ತಿ ನೀಡಿದ ರಾಜ್ಯ ಯಾವುದಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಯಾವುದಾಗಿರ್ತಪ್ಪ ಅಂದ್ರೆ ಮಧ್ಯಪ್ರದೇಶ ಆಗಿರ್ತದ. ಆರನೇ ಪ್ರಶ್ನೆ ನೋಡ್ರಿ. ಇದು ನೋಡ್ರಿ ಪಿ ಲಂಕೇಶ್ ಅವ್ರು ಆಗಿರ್ತದ. ಎಷ್ಟು ಚಂದ ಐತಂದ್ರೆ, ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರಿವು ಬಳಿಯ ಹೂವಬ್ಬ ಅಂತೇಳಿ ತನ್ನ ತಾಯಿಯ ಕುರಿತು ಕವಿತೆಯನ್ನು ರಚಿಸಿದಂತಹ ಲೇಖಕ ಯಾರು ಅಂತ ಕ್ವಶನ್ ಕೇಳ್ತಾನೆ. ಅದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 1 ದೇವನೂರು ಮಹಾದೇವ, ಆಪ್ಷನ್ 2 ಬರಗೂರು ರಾಮಚಂದ್ರಪ್ಪ, ಆಪ್ಷನ್ 3 ಸಿದ್ಧಲಿಂಗಯ್ಯ, ಆಪ್ಷನ್ 4 ಪಿ ಲಂಕೇಶ್. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 4 ಪಿ ಲಂಕೇಶ್ ಆಗಿರ್ತದೆ. ಪಿ ಲಂಕೇಶ್ ಅವರು ಏನಂತ ಹೇಳಿದ್ರೆ, ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರಿವು ಬಿಳಿಯ ಹೂವಬ್ಬ ಅಂತೇಳಿ ತನ್ನ ತಾಯಿಯ ಕುರಿತು ಒಂದು ಕವಿತೆಯನ್ನು ರಚನೆ ಮಾಡ್ತಾರೆ ಇವರು.
The next ಏಳನೇ ಕ್ವಶನ್ ನೋಡೋದಾದ್ರೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಎಂಬ ಸಾಲುಗಳನ್ನು ಯಾರ ವಚನಕಾರರಲ್ಲಿ ಮೂಡಿ ಬಂದೈತೆ ಅಂತ ಕ್ವಶನ್ ಕೇಳ್ತಾನೆ. ಆಪ್ಷನ್ 1 ಅಲ್ಲಮ ಪ್ರಭು, ಆಪ್ಷನ್ 2 ಬಸವಣ್ಣ, ಆಪ್ಷನ್ 3 ಅಕ್ಕ ಮಹಾದೇವಿ, ಆಪ್ಷನ್ 4 ಆದಕ್ಕಿ ಲಕ್ಕಮ್ಮ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 3 ಅಕ್ಕ ಮಹಾದೇವಿ ಆಗಿರ್ತದೆ. The next question ನೋಡೋದಾದರೆ ಎಂಟನೇ ಪ್ರಶ್ನೆ, ಎಂಟನೇ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಯಾರು? ಇದು ನೋಡ್ರಿ, ಕನ್ನಡಕ್ಕೆ ಮೇನ್ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತದೆ ಇದು. ಯಾವುದಂದ್ರೆ ಜ್ಞಾನಪೀಠ ಪ್ರಶಸ್ತಿಗಳು ಅವರು ಎಲ್ಲರುಗಳನ್ನ ನಾವು ನೋಡ್ಕೋಬೇಕು. ಮತ್ತು ಅವರು ಯಾವ್ಯಾವ ಕೃತಿಗಳನ್ನ ಬರ್ದಾರ, ಅವ್ರು ಯಾವ ಸಂಕಲನ ಬರ್ದಾರ, ಅವ್ರಿಗೆ ಯಾವಾಗ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು, ಎಷ್ಟನೇ ಸಿಕ್ತು, ಯಾವ ಒಂದು ಕವನ ಸಂಕಲನ ಸಿಕ್ತು, ಇವೆಲ್ಲನೂ ನೋಡ್ಕೋಬೇಕಾಗ್ತದೆ. ಇದು ಭಾಳ ಇಂಪಾರ್ಟೆಂಟು ವಿಲೇಜ್ ಅಕೌಂಟ್ಗೆ. ಇದಕ್ಕೆ ಆಪ್ಷನ್ 1 ವಿಕೃ ಗೋಕಾಕ್, ಆಪ್ಷನ್ 2 ಚಂದ್ರಶೇಖರ್ ಕಮ್ಮಾರ್, ಆಪ್ಷನ್ 3 ಶಿವರಾಮ್ ಕಾರಂತ್, ಆಪ್ಷನ್ 4 ಕುವೆಂಪು ಆಗಿರ್ತದೆ. ಎಂಟನೇ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 2 ಚಂದ್ರಶೇಖರ್ ಕಮ್ಮಾರ್ ಆಗಿರ್ತದೆ. The next ಒಂಬತ್ತನೇ ಕ್ವಶನ್ ನೋಡೋದಾದ್ರೆ, ಕನ್ನಡದ ಹಾದಿಕವಿ ಎಂದು ಗುರುತಿಸುವ ಕವಿ ಯಾರು? ನೋಡ್ರಿ, ಆಪ್ಷನ್ 1 ಕುಮಾರವ್ಯಾಸ ಆಗಿರ್ತದೆ, ಆಪ್ಷನ್ 2 ಪಂಪ ಆಗಿರ್ತದೆ, ಆಪ್ಷನ್ 3 ಜನ್ನ ಆಗಿರ್ತದೆ, ಆಪ್ಷನ್ 4 ರನ್ನ ಆಗ್ತದೆ. ಇದು ಕನ್ನಡದ ಹಾದಿಕವಿ ಯಾರಂತ ಕರೀತಾರಪ್ಪ ಅಂದ್ರೆ ಪಂಪನನ್ನು ನಾವೇನು ಅಂತ ಕರಿತೀವಿ? ಕನ್ನಡದ ಆದಿಕವಿ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 10ನೇ ಪ್ರಶ್ನೆ. ಇದು ನೋಡ್ರಿ, ಅಭಿನವ ಪಂಪ ಎಂದು ತನ್ನನ್ನು ತಾನೇ ಕರೆದುಕೊಂಡಂಥ ಕವಿ ಯಾರು? ನೋಡ್ರಿ, ಇವರು ಪಂಪನ ಒಂದು ಇದಾಗಿರ್ತಾರೆ, ಅದಕ್ಕೆ ತನ್ನನ್ನು ತಾನೇ ಏನು ಮಾಡ್ತಾನೆ? ಅಭಿನವ ಪಂಪ ಅಂತೇಳಿ ಕರ್ಕೊತಾನೆ. ಆಪ್ಷನ್ 1 ನೋಡ್ರಿ ಪೊನ್ನ, ಆಪ್ಷನ್ 2 ರನ್ನ, ಆಪ್ಷನ್ 3 ಜನ್ನ, ಆಪ್ಷನ್ 4 ನಾಗಚಂದ್ರ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 4 ನಾಗಚಂದ್ರ ಆಗಿರ್ತದೆ. ಇವರು ಒಂದು ಪಂಪನ ಅಭಿಮಾನಿ ಆಗಿರ್ತಾರೆ, ಅದಕ್ಕೆ ಇವ್ರು ಏನಂತ ಕರೀತಾರೆ ಅಂದ್ರೆ ನಾಗಚಂದ್ರ ತನ್ನನ್ನು ತಾನ ಪಂಪ ಅಂತ ಕರೀತಾನೆ. Then ಇವತ್ತಿನ ವಿಡಿಯೋದಲ್ಲಿ ಇಷ್ಟು, ಮತ್ತೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗಿರ್ತದೆ. ಪ್ರಶ್ನೆ ನೋಡ್ರಿ, ಈ ರೀತಿಯಾಗಿರ್ತವೆ. ಈ ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರುವುದಿಲ್ಲ, ಅಂತಹ ಪದವನ್ನು ಗುರುತಿಸಿ ಅಂತ ಕ್ವಶನ್ ಕೇಳ್ಯಾನ. ಜನ ಇದಕ್ಕೆ ಆಪ್ಷನ್ ಏನು ಕೊಟ್ಟಾನಂತ ನೋಡ್ರಿ. ಆಪ್ಷನ್ 1 ಕುದುರೆ, ಆಪ್ಷನ್ 2 ನಾಯಿ, ಆಪ್ಷನ್ 3 ಸಿಂಹ, ಆಪ್ಷನ್ 4 ಹಾವು. ಈ 4 ಆಪ್ಷನ್ಗಳಲ್ಲಿ, ಈ 4 ಗುಂಪುಗಳಲ್ಲಿ ಯಾವುದು ಇದಕ್ಕೆ ಸೇರಂಗಿಲ್ಲ ಅಂತ ಐತಿ ನೋಡ್ರಿ. ಕುದುರೆ ಏನಾಕಿರ್ತದ? ಕುದುರೆ ಇದು 4 ಕಾಲು ಇರ್ತದ, ನಾಯಿಗೂ 4 ಕಾಲು ಇರ್ತಾವ, ಸಿಂಹ ಇದಕ್ಕೂ 4 ಕಾಲು ಇರ್ತಾವ. ಇದಕ್ಕೆ ಸರಿಯಾದ ಉತ್ತರ ಬಂದರೆ ಹಾವು, ಯಾಕಂದ್ರೆ ಇದಕ್ಕೆ ಕಾಲಿರಲ್ಲ, ಇದು ಒಂದು ಸರೀಸೃಪ ಆಗಿರ್ತದ. ಏನು ಹಾವು ಒಂದು ಉರಗ ಆಗಿರ್ತದ, ಇದು ಸರೀಸೃಪ ಜಾತಿಗೆ ಸೇರಿರ್ತದ. ಇದು ಒಂದು ಮೊಟ್ಟೆಗಳನ್ನು ಇಡುವ ಸ್ತನಿಯಾಗಿರ್ತದ. ಇದು ಕಾಲುಗಳು ಇದಕ್ಕೆ ಕಾಲಿರಂಗಿಲ್ಲ, ತೊಳ್ಕೊಂತ ಮುಂಸಾಗ್ತೈತಿ. ಆದರೆ ಕುದುರೆ, ನಾಯಿ, ಸಿಂಹ ಇವಕ್ಕೆ ಇದು ಏನಪ್ಪ ಅಂದ್ರೆ ಇವು ಸಸ್ತನಿ ಮರಿಗಳಿಗೆ ಜನ್ಮ ನೀಡುವ ಮತ್ತು ಹಾಲುಣಿಸುವಂತಹ ಪ್ರಾಣಿಗಳಾಗಿರ್ತವ. ಇವಕ್ಕೆ 4 ಕಾಲಿರ್ತಾವ. ಅದಕ್ಕೆ ಸರಿಯಾದ ಉತ್ತರ ಹಾವಾಗಿರ್ತದ. ಮತ್ತೆ ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಈ ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರಿದೆ. ನೋಡಿರಿ, ಮತ್ತೆ ಅದೇ ಪ್ರಶ್ನೆ, ಅದೇ ಥರ ರೀತಿಯಾದ ಪ್ರಶ್ನೆ ಕೇಳ್ತಾನೆ. ಯಾವ ಪದ ಅಂತಂದ್ರೆ ನೋಡ್ರಿ, ಈ 4 ಗುಂಪುಗಳು ಕೊಟ್ಟಾನ ಆಪ್ಷನ್ ಒಳಗೆ. ಆಪ್ಷನ್ 1 ಬುದ್ಧ ಅಂತ ಕೊಟ್ಟಾನ, ಆಪ್ಷನ್ 2 ಬಸವ ಅಂತ ಕೊಟ್ಟಾನ, ಆಪ್ಷನ್ 3 ಅಲ್ಲಮ್ ಅಂತ ಕೊಟ್ಟಾನ, ಆಪ್ಷನ್ 4 ಜಂಗಮ ಅಂತ ಕೊಟ್ಟಾನ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದ್ರೆ ನಾವು ಆಪ್ಷನ್ 4 ಜಂಗಮ ಆಗಿರ್ತದೆ. ಯಾಕಪ್ಪ ಅಂತಂದ್ರೆ ಜಂಗಮ ಇವ್ರೇನಪ್ಪ ಅಂದ್ರೆ ಶೈವರ ಒಂದು ಗುರುಗಳಾಗಿರ್ತಾರೆ ಜಂಗಮರು. ಏನು ಆದ್ರೆ ಬುದ್ಧ, ಬಸವ, ಅಲ್ಲಮ ಇವ್ರೇನಪ್ಪ ಅಂದ್ರೆ ಆಧ್ಯಾತ್ಮಿಕ ಮಹಾಪುರುಷರಾಗಿರ್ತಾರೆ ಇವರು. ಏನು ಈಗ ಬುದ್ಧ ಇವರು ಒಂದು ಬೌದ್ಧ ಧರ್ಮದ ಒಂದು ಸ್ಥಾಪಕರಾಗಿರ್ತಾರೆ. ಈಗ ಅಲ್ಲಮ, ಬಸವ ಇವು ಏನಪ್ಪ ಅಂದ್ರೆ 12ನೇ ಶತಮಾನದ ಶರಣರು ಮತ್ತು ವೀರಶೈವ ಧರ್ಮದ ಒಂದು ಪರಿಚಾಲಕರಾಗಿರ್ತಾರೆ. ಯಾರು? ಬಸವ ಮತ್ತು ಅಲ್ಲಮ. ನೋಡ್ರಿ, ಜಂಗಮ ಏನಾಗಿರ್ತಾರೆ ಅವರು? ಶೈವರ ಒಂದು ಗುರುಗಳಾಗಿರ್ತಾರೆ. ಆದ್ರೆ ಬುದ್ಧ, ಬಸವ, ಅಲ್ಲಮ ಇವರೇನಂತ ಆಧ್ಯಾತ್ಮಿಕ ಮಹಾಪುರುಷರು ಇವರು. ಇಲ್ಲ. ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ಸೇಮ್ ನೋಡ್ರಿ, ಅದೇ ಥರ ಪ್ರಶ್ನೆ ಕೇಳಿರ್ತಾನೆ. ಈ ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರುವುದಿಲ್ಲ, ಅಂಥ ಪದವನ್ನು ಗುರುತಿಸಿ. ಯಾವ್ದು ನೋಡ್ರಿ? Option 1 car, option 2 bus lorry, option 3 bus, option 4 cycle. ಇದಕ್ಕೆ ಸರಿಯಾದ ಉತ್ತರ ಯಾವುದಂದ್ರೆ ಆಪ್ಷನ್ 4 ಸೈಕಲ್ ಆಗಿರ್ತದೆ. ಯಾಕಂದ್ರೆ ಇದು ಕಾರು, ಲಾರಿ, ಬಸ್ಸು ಇವು ಮೂರು ಒಂದೇ ಗುಂಪಿಗೆ ಸೇರ್ತೈತಿ. ಯಾಕಂದ್ರೆ ಇವಕ್ಕೆ ಮೂರಕ್ಕೂ ಏನು ಹಾಕ್ಬೇಕು ನಾವು? ಪೆಟ್ರೋಲ್ ಆ್ಯಂಡ್ ಡೀಸೆಲ್ ಹಾಕ್ಬೇಕು. ಅಂದ್ರೆ ಇವು ಇಂಧನಗಳ ಮೂಲಕ ಚಲಿಸುವಂಥ ವಾಹನಗಳಾಗಿರ್ತಾವೆ. ಅದರ ಸೈಕಲ್ ಇದು ಮಾನವನ ಶಕ್ತಿಯ ಮೂಲಕ ಚಲಿಸುವಂಥ ವಾಹನಗಳಾಗಿರ್ತಾವೆ. ಇದು ಏನಪ್ಪ ಅಂದ್ರೆ ಇವು ಕಾರು, ಬಸ್ಸು ಇವೆಲ್ಲ ಇಂಗಾಲವನ್ನು ಬಿಡುಗಡೆ ಮಾಡಿ ವಾಯು ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ ಉಂಟು ಮಾಡುವಂಥ ವಾಹನಗಳಾಗಿರ್ತಾವೆ. ಆದ್ರೆ ಈ ಸೈಕಲ್ ಏನಾಗಿರ್ತದ? ಮಾನವನ ಸ್ನಾಯು ಬಲದಿಂದ ಚಲಿಸುವ ವಾಹನ ಆಗಿರ್ತದ. ಅದಕ್ಕೆ ಇದರಲ್ಲಿ ಇವು ಮೂರು ಒಂದಾಗಿರ್ತದ, ಇದು ಸೈಕಲ್ ಒಂದ ಬೇರೆ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮತ್ತೆ ಅದೇ ರೀತಿಯಾದ ಪ್ರಶ್ನೆ ಬಂದಿರ್ತದ. ಈ ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರೋದಿಲ್ಲ, ಅಂಥ ಪದವನ್ನು ಗುರುತಿಸಿ ಅಂತ ಕೇಳ ನೋಡ್ರಿ. ಆಪ್ಷನ್ 1 ಆನೆ, ಆಪ್ಷನ್ 2 ಕುದುರೆ, ಆಪ್ಷನ್ 3 ರಥ, ಆಪ್ಷನ್ 4 ಒಂಟೆ. ಇದಕ್ಕೆ ಸರಿಯಾದ ಉತ್ತರ ಬಂದು ರಥ ಆಗಿರ್ತೈತಿ. ಯಾಕಂದ್ರೆ ಇದು ರಥ ನೋಡ್ರಿ, ಇದು ಒಂದು 4 ಚಕ್ರದ ವಾಹನ ಒಂದಾಗಿರ್ತದ. ಆಯಿತು ರಥ. ಇವು ಆನೆ, ಕುದುರೆ, ಒಂಟೆ ಇವೇನಾಗಿರ್ತಾವೆ? ಮೂರು ಪ್ರಾಣಿಗಳಾಗಿರ್ತಾವೆ. ಆಯಿತಾ? ಯಾಕಂದ್ರೆ ರಥ ಇದು ಒಂದು ತೇರು. ತೇರಿಗೆ ನಾವು ಇನ್ನೊಂದು ಸಮಾನಾರ್ಥಕ ಪದ ಸಂಧ್ಯನ. ಇದು ರಥ. ಈ ಆನೆ, ಕುದುರೆ, ಒಂಟೆ ಇವುಗಳೆಲ್ಲ ಪ್ರಾಣಿಗಳು. ಹಿಂದಿನ ಕಾಲದೆಲ್ಲ ಇವುಗಳನ್ನೆಲ್ಲ ಉಪಯೋಗಿಸಿ ಈ ರಥವನ್ನು ಎಳೆಯಲು ಬಳಸ್ತಿರ್ತಾರೆ. ಈ ಕುದುರೆಗೆ ಸಮಾನಾರ್ಥಕ ಪದ ನೋಡ್ರಿ, ಕುದುರೆಗೆ ಸಮಾನಾರ್ಥಕ ಪದ ಹಯ ಅಂತ ಕರಿತೀವಿ, ಅಶ್ವ ಅಂತ ಕರಿತೀವಿ, ತೇಜ್ ಅಂತ ಕರಿತೀವಿ, ಗೂಟ ಅಂತ ಕರಿತೀವಿ. ಆದರೆ ಆನೆಗೆ ನಾವು ಇನ್ನು ಗಜ ಅಂತ ಕರಿತೀವಿ, ಕರಿ ಅಂತ ಕರಿತೀವಿ, ಹಸ್ತಿ ಅಂತ ಕರಿತೀವಿ, ಕುಂಜರ ಅಂತ ಕರಿತೀವಿ. ಆದರೆ ಒಂಟೆಗೆ ಸಮಾನಾರ್ಥಕ ಪದ ನೋಡ್ರಿ, ಉಷ್ಟ್ರ, ಉಷ್ಟ್ರ, ಕರಬ, ವಾರಣ. ನೋಡ್ರಿ, ಸಮಾನಾರ್ಥಕ ಪದನು ಭಾಳ ಇಂಪಾರ್ಟೆಂಟ್ ಆಗ್ತದೆ ಕನ್ನಡದಲ್ಲಿ. ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ ಭಾಳ ನೋಡ್ಕೋಬೇಕು. Then the next question, ಹಳೆಗನ್ನಡದ ಇವರಂ, ಇವರಂ ಈ ಪದದ ವಿಭಕ್ತಿ ಯಾವುದು? ನೋಡ್ರಿ, ಆಪ್ಷನ್ ನೋಡ್ರಿ, ಇದು ವಿಭಕ್ತಿ ಪ್ರತ್ಯಯಗಳ ಮೇಲೆ ಪ್ರಶ್ನೆ ಬಂದಿರ್ತದೆ. ಆಪ್ಷನ್ 1 ಸಪ್ತಮಿ, ಆಪ್ಷನ್ 2 ಪ್ರಥಮ ವಿಭಕ್ತಿ, ಆಪ್ಷನ್ 3 ದ್ವಿತೀಯ ವಿಭಕ್ತಿ, ಆಪ್ಷನ್ 4 ಪಂಚಮ ವಿಭಕ್ತಿ. ಇದು ಇವರಂ ಇದು ಒಂದು ಹಳೆಗನ್ನಡ ಆಗಿರ್ತಕ್ಕಂಥದ್ದು, ಅದಕ್ಕೆ ಇದು ಆಪ್ಷನ್ 3 ದ್ವಿತೀಯ ವಿಭಕ್ತಿ ಪ್ರತ್ಯಯ ಬರ್ತದೆ. The next question ನೋಡ್ರಿ, ಕೊಂದನು, ಕೊಂದನು ಕ್ರಿಯಾಪದದ ಮೂಲ ರೂಪ ಯಾವುದು? ನೋಡ್ರಿ, ಇದಕ್ಕೆ ಆಪ್ಷನ್ ಬಂದು ಏನಾಗಿರ್ತದ? ಆಪ್ಷನ್ 1 ಕೊಲ್ಲು, ಆಪ್ಷನ್ 2 ಕೊಡು, ಆಪ್ಷನ್ 3 ಕೊಂದ, ಆಪ್ಷನ್ 4 ಕೊಂದಿತು. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 1 ಕೊಲ್ಲಾಗಿರ್ತದ. ಯಾಕಪ್ಪ ಅಂದ್ರೆ ಕೊಲ್ಲು ಇದು ಏನಪ್ಪ ಅಂದ್ರೆ ಕ್ರಿಯಾಪದದ ಮೂಲ ರೂಪ ಅಥವಾ ಕ್ರಿಯಾ ಪ್ರಕೃತಿ ಧಾತು ಎನ್ನುವರು. ನೋಡ್ರಿ, ಈ ಧಾತುಗೆ ವಿವಿಧ ಪ್ರತ್ಯಯಗಳು ಸೇರಿ ಏನಾಗ್ತೈತಿ? ಬೇರೆ ಬೇರೆ ಕ್ರಿಯೆಗಳನ್ನು ಸೂಚಿಸುವಂಥ ಕ್ರಿಯಾಪದವಾಗ್ತೈತಿ. ಎಕ್ಸಾಂಪಲ್ ನೋಡ್ರಿ, ನಾವು ಹೇಳ್ತೀವಿ. ಉದಾಹರಣೆಗಾಗಿ ಮಾಡು ಎಂಬ ಧಾತುವಿಗೆ ಅವನು ಹಚ್ಚಿದ್ರೆ ಏನಾಗ್ತದಪ್ಪ ಅಂದ್ರೆ ಮಾಡುವನು ಅಂತ ಆಗ್ತೈತಿ. ಇದು ಕ್ರಿಯಾಪದ ಆಗ್ತೈತಿ. ಕುಡಿ ಪ್ಲಸ್ you plus ಒಳು, ಕುಡಿಯುವಳು, ಇದು ಏನಾಗ್ತೈತಪ್ಪ ಅಂದ್ರೆ ಇದು ಒಂದು ಕ್ರಿಯಾಪದ ಆಗ್ತೈತಿ. ಕ್ರಿಯಾಪದ ಅಂದ್ರೆ ಯಾವ ಕ್ರಿಯೆಯನ್ನು ಸೂಚಿಸುವುದು. ಈಗ ಬರು ಪ್ಲಸ್ ಅವನು ಅಂದ್ರೆ ಬಂದನು, ಕೊಲ್ಲು ಪ್ಲಸ್ ಅವನು ಕೊಂದನು. ನೋಡ್ರಿ ಎಕ್ಸಾಂಪಲು, ರಾಮನು ರಾವಣನನ್ನು ಕೊಂದನು. ಇದರಲ್ಲಿ ಕ್ರಿಯಾಪದ ಯಾವ್ದಾಗ್ತೈತಪ್ಪ ಅಂದ್ರೆ ಕೊಂದನು ಅಂತ ಕ್ರಿಯಾಪದ ಆಗ್ತೈತಿ. ಆ ಒಂದು ವಾಕ್ಯದಲ್ಲಿ ಆ ಪದ ಯಾವುದಾದ್ರೂ ಒಂದು ಕ್ರಿಯೆಯನ್ನು ಸೂಚಿಸಬೇಕು ಅಂತ ಪದ ಇದ್ರೆ ಏನಪ್ಪ ಅಂದ್ರೆ ಅದಕ್ಕೆ ನಾವು ಕ್ರಿಯಾಪದ ಅಂತ ಕರಿತೀವಿ. ಎರಕ ಪದದ ವಿರುದ್ಧ ಪದ ಯಾವುದು? ನೋಡ್ರಿ, ಎರಕ ಪದದ ವಿರುದ್ಧ ಪದ. ಆಪ್ಷನ್ 1 ಪ್ರೀತಿ, ಆಪ್ಷನ್ 2 ರಾಗ, ಆಪ್ಷನ್ 3 ಚರಕ, ಆಪ್ಷನ್ 4 ದ್ವೇಷ. ಇದಕ್ಕೆ ಸರಿಯಾದ ಉತ್ತರ ಬಂದು ಪ್ರೀತಿಯಾಗಿರ್ತದ ಎರಕ ಅಂತಂದ್ರೆ. ಯಾಕಂದ್ರೆ ಪ್ರೀತಿ ವಿರುದ್ಧಾರ್ಥಕ ಪದ ದ್ವೇಷ, ರಾಗ ವಿರುದ್ಧಾರ್ಥಕ ಪದ ಅದು ಕೂಡ ದ್ವೇಷ. ಏನು ಶಬ್ದಕ್ಕೆ ತೀರಾ ವಿರುದ್ಧ ಅರ್ಥವನ್ನು ಕೊಡುವ ಇನ್ನೊಂದು ಶಬ್ದಕ್ಕೆ ಏನಂತ ಕರಿತೀವಿ ಅಂದ್ರೆ ನಾವು ವಿರುದ್ಧಾರ್ಥಕ ಶಬ್ದ ಅಂತ ಕರಿತೀವಿ. ಸಾಹಿತ್ಯಿಕ ಭಾಷೆಯಲ್ಲಿ ನಾವು ಎರಕ ಅಂತಂದ್ರೆ ಪ್ರೀತಿ ಎಂದರ್ಥ. ಆದ್ದರಿಂದ ಎರಕದ ವಿರುದ್ಧ ಪದ ಏನಾಗ್ತಪ್ಪ ಅಂದ್ರೆ ದ್ವೇಷ ಆಗಿರ್ತದ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ತದ್ದಿತಾಂತ ನಾಮ ನಾಮ ಪ್ರಕೃತಿಗಳಿಗೆ ತದ್ದಿತ ಪ್ರತ್ಯಯಗಳು. ನೋಡ್ರಿ, ಗ್ರಾಮವಂತ, ಗ್ರಾಮವಂತ, ಈಗ, ಅಡಿಗ, ಆರ, ಕಾರ, ಈಕ, ಹತ್ತಿ, ತದ್ದಿದಂತ ಇವೇನಪ್ಪ ಅಂತಂದ್ರೆ ನಾಮಗಳಾಗಿರ್ತಾವೆ. ಉದಾಹರಣೆ ಗಾರ ಅಂದ್ರೆ ಕಲೆಗಾರ ಅಥವಾ ಕೊಲೆಗಾರ. ಇವು ಏನಪ್ಪ ಅಂದ್ರೆ ತದ್ದಿತಾಂತ ನಾಮ ಪ್ರಕೃತಿಗಳಿಗೆ ಏನಪ್ಪ ಅಂದ್ರೆ ಪ್ರತ್ಯಯಗಳಾಗಿರ್ತವೆ ಇವು. ಇಲ್ಲಿ ಎಕ್ಸಾಂಪಲ್ಸ್ ಇಲ್ಲಿ ಕೊಟ್ಟಿರ್ತದ, ನೋಡ್ಕೊಳ್ರಿ. ನೆಕ್ಸ್ಟ್ ಕ್ವಶನ್, ನೊಂದಾನು ಎಂಬ ಪದವು ಡ್ಯಾಶ್ ಪದವಾಗಿದೆ. ನೋಡಿರಿ, ನೊಂದಾನು ಎಂಬ ಪದವು ಡ್ಯಾಶ್ ಪದವಾಗಿರ್ತದೆ. ನೊಂದಾನು ಇದೇ ಒಂದು ಧಾತು ಆಗಿರ್ತದೆ, ಪಕ್ಷಾರ್ಥ ಆಗಿರ್ತದೆ, ಆಪ್ಷನ್ 3 ಭೂತನ್ಯಾಯ ಆಗಿರ್ತದೆ, ಆಪ್ಷನ್ 4 ಸಂದರ್ಭಾರ್ಥದ ಆಗಿರ್ತದೆ. ಇದು ಏನಾಗಿರ್ತದೆ ಅಂದ್ರೆ ಸಂದರ್ಭಾವನ ಅರ್ಥ ಆಗಿರ್ತದೆ. ಯಾಕಂದ್ರೆ ಒಂದು ವಾಕ್ಯದಲ್ಲಿ ಮುಂದೆ ಸಂದರ್ಭಾನುಸಾರವಾಗಿ ಇರ್ತಕ್ಕಂಥ ಪದ ಇರ್ತಂದ್ರೆ ಅದೇನಂತ ಸಂದರ್ಭನಾರ್ಥ ಆಗಿರ್ತದೆ. ಏನು ಕ್ರಿಯೆಯ ಸಂಬಂಧವನ್ನು ತಿಳಿಸುವ ರೂಪ ಅಂತ ಇದು ಸಂಭವನಾರ್ಥಕ ರೂಪ ಆಗಿರ್ತದೆ, ಅಥವಾ ಇದು ಭವಿಷ್ಯತ್ ಕಾಲದಲ್ಲಿ ಕೂಡ ಇರ್ತದೆ. ಉದಾಹರಣೆ ನೋಡ್ರಿ, ಮಾಡಿಯಾನು, ಕೋಳಿಯಾಳು, ಕೊಟ್ಟಿತು, ನೊಂದಾನು, ಹೋದಾನು, ಬಂದಾನು, ಇವೇನಪ್ಪ ಅಂದ್ರೆ ಎಲ್ಲ ಭವಿಷ್ಯತ್ರಾಗ ಬರ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕಲಬೋರಾನ ಎಂಬ ಪದವಿರುವ ಶಾಸನ ಯಾವುದು? ಕಲಬೋರಾನ ಎಂಬ ಪದವಿರುವ ಶಾಸನ ಯಾವುದು? ಆಪ್ಷನ್ 1 ಶ್ರವಣಬೆಳಗೊಳ ಶಾಸನ, ಆಪ್ಷನ್ 2 ಹಲ್ಮಿಡಿ ಶಾಸನ, ಆಪ್ಷನ್ 3 ಬಾದಾಮಿ ಶಾಸನ, ಆಪ್ಷನ್ 4 ಚಿತ್ರದುರ್ಗದ ಶಾಸನ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 2 ಹಲ್ಮಿಡಿ ಶಾಸನ ಆಗಿರ್ತದೆ. ಹಲ್ಮಿಡಿ ಶಾಸನ ಇದು ಹಾಸನ ಜಿಲ್ಲೆ ಬಳಿ ಏನು ಬರ್ತದೆ? ಹಲ್ಮಿಡಿ ಎಂಬ ಸ್ಥಳದಲ್ಲಿ ಬರ್ತದೆ. ಇದು ಹಳೆಗನ್ನಡ ಹಾಗೂ ಬ್ರಾಹ್ಮಿ ಲಿಪಿಗಳನ್ನು ಹೋಲುವಂಥ ಕನ್ನಡ ಲಿಪಿಯಲ್ಲಿ ಇರ್ತದೆ. ಇದು ಕದಂಬ ವಂಶದ ಕಾಕಸವರ್ಮ ಬರೆಸಿದಂಥ ದತ್ತಿ ಶಾಸನ ಇದಾಗಿದೆ. The next question ನೋಡ್ರಿ, ಸಾಮಾನ್ಯ ಕನ್ನಡ ಅನಿಸಿತು, ಇನಿತು, ಎನಿತು ಎಂಬ ಪದಗಳು ಇವು ಯಾವ ಒಂದು ರೂಪದಲ್ಲಿ ಅದಾವಪ್ಪ ಅಂತ ಕ್ವಶನ್ ಕೇಳ. ಇದು ಹಳೆಗನ್ನಡ ಆಪ್ಷನ್ 1, ಆಪ್ಷನ್ 2 ಪೂರ್ವದ ಹಳೆಗನ್ನಡದ ರೂಪಗಳು, ಆಪ್ಷನ್ 3 ನಡುಗನ್ನಡದ ರೂಪಗಳು, ಆಪ್ಷನ್ 4 ಮೇಲಿನ ಯಾವುದಲ್ಲ ಅಂತ ಕೇಳ್ಯಾರ. ಯಾವುದಪ್ಪ ಅಂತಂದ್ರೆ ಅನಿತು, ಇನಿತು, ಎನಿತು ಎಂಬ ಈ ಪದ ಯಾವಪ್ಪ ಅಂದ್ರೆ ಇವು ಹಳೆಗನ್ನಡದ ರೂಪಗಳು ಆಗಿರ್ತಾವ. ಏನಾಗಿರ್ತಾವ? ಹಳೆಗನ್ನಡದ ರೂಪಗಳು ಆಗಿರ್ತಾವ. ಅಂದ್ರೆ ವಸ್ತುಗಳು ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳು ಸೂಚಿಸುವ ಪದಗಳಿಗೆ ಏನಂತ ಕರಿತೀವಿ ನಾವು? ಪರಿಮಾಣವಾಚಕಗಳಂತೇಳಿ ಕರಿತೀವಿ. ಈ ಅನಿತು, ಇನಿತು, ಎನಿತುಗಳು ಏನಪ್ಪ ಅಂದ್ರೆ ಕ್ರಮವಾಗಿ ಅಷ್ಟು, ಇಷ್ಟು, ಎಷ್ಟು ಎಂಬ ಅರ್ಥ ಕೊಡ್ತದ. ಅದಕ್ಕೆ ನೋಡ್ರಿ, ನಾನು ಹೇಳಿದ್ದು ನಿಮ್ಗೆ ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು ನಾವು ನೋಡ್ಕೋಬೇಕು. ದೇಶೀಯ ಪದಗಳು, ಅನ್ಯದೇಶೀಯ ಪದಗಳು ನೋಡ್ಕೋಬೇಕು. ಹಳೆಗನ್ನಡದ ಪದಗಳು ಮತ್ತು ಹೊಸಗನ್ನಡ, ನಡುಗನ್ನಡ ಪದಗಳನ್ನು ನೋಡ್ಕೋಬೇಕು. ಇವು ಕನ್ನಡಕ್ಕೆ ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ಯಾವುದು ಅಂದ್ರೆ ತುಪ್ಪಳದಂತೆ ಇದನ್ನು ಬಿಡಿಸಿದಾಗ ಆಗುವ ಸಂಧಿ ಯಾವುದು? ನೋಡ್ರಿ, ತುಪ್ಪಳದಂತೆ ಇದನ್ನು ಬಿಡಿಸಿದಾಗ ಆಗುವ ಸಂಧಿ ಯಾವುದಪ್ಪ ಅಂದ್ರೆ ಆಪ್ಷನ್ 1 ಆದೇಶ ಸಂಧಿ, ಆಪ್ಷನ್ 2 ಯಕಾರಾಗಮನ ಸಂಧಿ, ಆಪ್ಷನ್ 3 ಲೋಪ ಸಂಧಿ, ಸಾರಿ ಆಪ್ಷನ್ 3 ಆಗಮ ಸಂಧಿ, ಆಪ್ಷನ್ 4 ಏನಂತ ಕೊಟ್ಟಾನ? ಲೋಪಸಂಧಿ ಅಂತ ಕೊಟ್ಟಾನ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ 4 ಲೋಪಸಂಧಿ ಆಗಿರ್ತದೆ. ಯಾಕಂದ್ರೆ ಲೋಪಸಂಧಿ ಇಲ್ಲಿ ಪೂರ್ವದ ಪದ ಅಂತ್ಯದಲ್ಲಿರುವ ಸ್ವರವು ಇಲ್ಲವಾಗುವುದು ಅಥವಾ ಕಾಣೆಯಾಗುವುದು ಅಂತ ಅದನ್ನೇನು ಕರಿತೀವಿ ನಾವು? ಲೋಪಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆ ನಾವು ನೋಡೋದಾದರೆ
Then next video ಏನಾಗಿರ್ತಪ್ಪ ಅಂತಂದ್ರೆ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಿಸಿದಂಥ ವಿಡಿಯೋ ಆಗಿರ್ತದೆ. ಇದು ಕರೆಂಟ್ ಅಫೇರ್ಸ್ ಬೇಸ್ ಮೇಲೆ ಇರ್ತದೆ. ಇದು ಪೇಪರ್ 1ಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಂಥ ವಿಡಿಯೋ ಆಗಿರ್ತದೆ. ದಯವಿಟ್ಟು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ.